ಅಂದರೆ ನಂಗೆ ಗೊತ್ತಿಲ್ಲ ಈ ಎಂಥ ಟೆಕ್ನಿಕಲ್ ಗ್ಲಿಚಸ್ ಇದಾವೆ ಇದರಲ್ಲಿ ಅಂತ. ಬಟ್ let's see Nisha ಮತ್ತೆ ಸಿಗ್ತಾರಾ ಅಂತ. Nisha, I waiting for you. Comment hockey please. Nisha, ಯಪ್ಪ, ಈ ಒಂದು ನಿಮಿಷ, ಅವ್ರು ಒಂದು ನಿಮಿಷ ಯಾರು ಕಳಿಸ್ಬೇಡಿ ಪ್ಲೀಸ್. ಒಂದು ನಿಮಿಷ. ನಿಶಾ ಎಲ್ಲಿ? ನಿಶಾ ಎಲ್ಲಿ ನೀವು? ಅಯ್ಯೋ, ಸಿಗ್ತಿಲ್ವೇ? Nisha, Nisha, hello hello hello, I am so sorry. ಲೈವಲ್ಲಿ ನಾನು ಕಾಣಿಸ್ತಿಲ್ಲ ಅಂತ ಒಬ್ಬರಿಗೆ. ಸೊ ಹಾಯ್ ಹೇಮಂತ್ ಅವರೇ, ಹೇಗಿದ್ದೀರಾ? ನಿಶ್ವಂತ್ ಅವರೇ, ಇದನ್ನು ಎಲ್ಲ ಹೋಗಿ ನೀವು ಬೇರೆ ಕಡೆ ಮಾಡಿ please. Hello hello, hi hi hi. Gunashree, Shobha Nayak, hello. ನನಗೆ ಮತ್ತೆ ಸಿಗ್ತಿಲ್ವಲ್ಲ. ಓಕೆ, ಇದು ಸ್ವಲ್ಪ ಜಾಸ್ತಿನೇ ಹೋಗ್ತಾ ಇದೆ ಲಿಸ್ಟು, ನನಗೆ ಹುಡ್ಕೋಕ್ಕಾಗ್ತಿಲ್ಲ ಅವ್ರನ್ನ ಮತ್ತೆ. I am so sorry. ಕಮೆಂಟ್ಸಲ್ಲಿ ಹಾಕಿ, ನಾನು ಕಳಿಸ್ತೇನೆ ನಿಮಗೆ.
ನಾನು ಇವತ್ತಷ್ಟೇ ಬಂದಿದ್ದೀನಿ, ಅಂದ್ರೆ ನಾನು ಇರ್ಲಿಲ್ಲ ಬೆಂಗಳೂರಲ್ಲಿ. ಅಂಡ್ ಎಸ್, ಸೊ ಹೊಸ ವರ್ಷ ಬರ್ತಿದೆ, ನಿಮ್ದೆಲ್ಲ ಏನು ರಿಕ್ವೆಸ್ಟ್ ಇದಾವೆ, ಮ್ಯಾನಿಫೆಸ್ಟೇಷನ್ಸ್, ಲೈಕ್ ಏನೇನ್ ಮಾಡ್ಬೇಕಂತ ಇದ್ದೀರಾ, ಏನೇನ್ ಗೋಲ್ಸ್ ಇಟ್ಕೊಬೇಕಂತ ಇದ್ದೀರಾ? ಓಕೆ, ಸರಿ, ನನಗೆ actually I am not getting request, glitch ಆಗಿದೆ ಮತ್ತೆ. ರಿಕ್ವೆಸ್ಟ್ ಕಳಿಸ್ತೀರಾ ಮತ್ತೆ ಡಿಕ್ಲೈನ್ ಯಾಕೆ ಮಾಡ್ತೀರಾ?
ಹಾಯ್. ಓಕೆ ಓಕೆ, ಸರಿ. ಓಕೆ, ಸೊ ಇನ್ನೊಂದು 5 ನಿಮಿಷ ನಾನು ವೇಟ್ ಮಾಡ್ತೀನಿ. ಸೊ ಮೇಘನಾ, let's go with you. Hello.
Hello.
Hi.
Wait, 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 Sangeetha. Wait, maybe camera is.
It's the other way round. <laughs> Hi.
Hi.
Oh my God.
Hi, Sangeetha. I am so happy.
<laughs> I'm also.
ಅಯ್ಯೋ ಅಯ್ಯೋ, ನಾವು ಗುಲ್ಬರ್ಗ ಕಡೆಯವರು.
<laughs> ಹಾ, ಇಷ್ಟು ಚಂದ ಚಂದ ಮಕ್ಕಳು.
ಬಿಗ್ ಫ್ಯಾನ್ ಅವಳು
Thank you.
ಸಿಂಹಿಣಿ ಅಂತಂದು ನಿಮ್ಮನ್ನ ಬಿಗ್ ಬಾಸ್ ಇಂದ ಫಾಲೋ ಮಾಡ್ತಾ ಇದ್ದಳು.
Thank you. ಎಷ್ಟು ಕ್ಯೂಟ್ ಇದಾರೆ.
ನಿಯರ್ಲಿ ಒನ್ ಇಯರ್ ಬಿಗ್ ಬಾಸ್ ಇಂದ.
ಅವರೆಲ್ಲಿ?
ಹಾಯ್ ಹೇಳಮ್ಮ, ಮಾತಾಡು. ಓಕೆ, ಸಂಗೀತ ಡೈಲಾಗ್ ಏನಿತ್ತಮ್ಮ ಬಿಗ್ ಬಾಸ್ ಅಲ್ಲಿ?
ಹಾಯ್.
ಹ? ಹೌದಾ? ಏನ ಹೇಳು, ಹೇಳಮ್ಮ, ಮಾತಾಡು.
ಹೌದು.
ಹ್ಮ್
ಹೌದು.
ಹೌದು.
ಹ್ಮ್ ಹ್ಮ್.
ಓಕೆ. ಓಕೆ.
ನಿಮ್ದೊಂದು ಬಿಗ್ ಬಾಸ್ ಅಲ್ಲಿ ಸ್ಕೈ ಬ್ಲೂ ಕಲರ್ ಸ್ಯಾರಿ ಇದ್ದಲ್ಲ, ಆ ರೀತಿ ಅವಳು ಸ್ಕೈ ಬ್ಲೂ ಕಲರ್ ಒಂದ್ ಟಾಪ್ ತಗೊಂಡು ನಿಮ್ ಫೋಟೋ ಜೊತೆ ಅಟ್ಯಾಚ್ ಮಾಡಿ ಸಾಂಗ್ಸ್ ಎಲ್ಲ ಸೋ ಬ್ಯೂಟಿಫುಲ್ ಅಲ್ಲ, ಆ ತರ ಸಾಂಗ್ಸ್ ಎಲ್ಲ ಮಾಡಿದಾಳೆ.
Oh, sweet.
ಆ ವಿಡಿಯೋಸ್ ಎಲ್ಲ ನಿಮ್ ಫ್ಯಾನ್ ಪೇಜ್ ಅಲ್ಲೇ ಅಪ್ಲೋಡ್ ಮಾಡಿದ್ದೆ ಸಂಗೀತ.
Oh, thank you so much.
ತುಂಬಾ ತುಂಬಾ ಎಷ್ಟು ಹ್ಯಾಪಿ ಆಗಿದ್ವಿ ಅಂದ್ರೆ, ಅಯ್ಯೋ ನಿಮ್ಮನ್ನ ಮೀಟ್ ಮಾಡ್ಬೇಕಂತ ತುಂಬಾ ಇವಾಗ ಬೆಂಗಳೂರಿಗೆ ಬಂದಿದ್ದೀವಿ ನಾವು.
ಹ್ಮ್ ಹ್ಮ್
ಆದ್ರೆ ನಿಮ್ಮನ್ನ ಒನ್ ಟೈಮ್ ಮೀಟ್ ಮಾಡ್ಲೇಬೇಕು ಸಂಗೀತ ನಾವು. ಅವಳು ಅಂದ್ರೆ ತುಂಬಾ ಬಿಗ್ ಫ್ಯಾನ್ ನಮ್ದು.
ಖಂಡಿತವಾಗ್ಲು. I don't know ಯಾವಾಗ ಸಿಗ್ತೀವಿ ಅಂತ ಗೊತ್ತಿಲ್ಲ, ಬಟ್ ಖಂಡಿತವಾಗ್ಲೂ ಸಿಗ್ತೀವಿ ಒಂದ್ ದಿವಸ ಫಾರ್ ಶೋರ್.
ಮತ್ತೆ ಮಾತಾಡು, ಹೇಳು.
ಏನ್ ಹೆಸರು ನಿಮ್ದು?
ರಕ್ಷಾ ಪಾಟೀಲ್.
ಹಾಯ್, ಚೆನ್ನಾಗಿದೆ ಹೆಸರು.
ರಕ್ಷಾ ಪಾಟೀಲ್ ಸಂಗೀತ.
ಅಲ್ಲಿ ಹಿಂದೆ, ನಿಮ್ ಹಿಂದೆ?
ಅವನು ಹೋಗಿದ್ದಾನೆ, ನಾನು ಇನ್ನೊಬ್ಬ ಮಗ ಇದ್ದಾನೆ,
ಹಾ, ಸೊ ರಕ್ಷಾ ಎಷ್ಟನೇ ಕ್ಲಾಸು?
ಅವನು ಹೋಗ್ಬಿಟ್ಟ ಅವನು.
First standard.
ಹೌದಾ? ಹೌದು.
ಅಯ್ಯೋ, ತುಂಬಾ ತುಂಬಾ ಕೂಡ ಹೇಳ್ಬಾ, ಹಾಯ್ ಹೇಳ್ಬಾ. ಕ್ಯಾರೆಟ್ ಎಲ್ಲ ತಿಂತಾ ಇದ್ದಾನೆ, ಮಾತಾಡು.
ಹಲೋ. ಕ್ಯಾರೆಟ್ ಅದು?
ಓ, ಒಳ್ಳೇದು ಒಳ್ಳೇದು. ಹಲ್ ಹಲ್ ತುಂಬಾ ಚೆನ್ನಾಗಿದೆ.
ತುಂಬಾ thanks ಸಂಗೀತ, ಅಕ್ಸೆಪ್ಟ್ ಮಾಡಿದ್ದಕ್ಕೆ ತುಂಬಾ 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 thanks.
ನಂಗೆ ತುಂಬಾ ಖುಷಿ ಆಯ್ತು ನಿಮ್ ಎನರ್ಜಿ ನೋಡಿ, ಅದು ಇನ್ನೂ ತುಂಬಾ ಖುಷಿ ಆಯ್ತು. I just love it. Thank you. ನಿಮ್ಮಿಬ್ರು ಮಕ್ಳು ಕೂಡ ತುಂಬಾ ಚಂದ ಇದ್ದಾರೆ.
ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ, ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ಎಷ್ಟೋ ಸಲ ನೀವು ಲೈವ್ ಬಂದಾಗ ಮೆಸೇಜ್ ಕಳಿಸಿ ಕಳಿಸಿ ತುಂಬಾ ಸಲ ಅಪ್ಸೆಟ್ ಆಗಿದ್ಳು ಅವಳು. ನನ್ ಜೊತೆ ಮಾತಾಡಲ್ಲಮ್ಮ ಸಂಗೀತ ಅವರು ಅಂತ ತುಂಬಾ ಅಂತ ಇದ್ದಳು.
I love you Raksha.
I love you, Sangeetha.
So sweet.
ಅವಳು ಹೇಳಿದಾಳೆ ಒನ್ ಟೈಮ್ ಖಂಡಿತ ಮೀಟ್ ಆಗ್ಬೇಕಂತ ಹೇಳಿದಾಳೆ ನಿಮಗೆ.
ಖಂಡಿತ ಮೀಟ್ ಆಗೋಣ ಆಯ್ತಾ? ನಂದು ಸಿಂಬಲ್ ಯಾವ್ದೇಳು?
ಯಾವ್ದಮ್ಮ?
ಕೈಯಲ್ಲಿ ಸೈನ್ ಮಾಡ್ತೀನ ನಾನು. ಹಾರ್ಟ್.
ಹೇಳು.
Heart heart heart.
Heart ಮಾಡು. ಓಕೆ. ಮತ್ತೆ ಮತ್ತೇನು ಮಾಡ್ತಿದ್ರು?
ತುಂಬಾ ಕ್ಯೂಟ್ ಆಗಿದೆ.
ಅವಳಿಗೆ ನಿಮ್ ಗಾಗಲ್ಸ್ ಅಂದ್ರೆ ತುಂಬಾ ಇಷ್ಟ. ನೀವು ಸ್ಪೆಕ್ಸ್ ಹಾಕೊಂಡ್ರೆ ಅವಳು ಏನೆಲ್ಲಾದ್ರೂ ಅಮ್ಮ ಈ ತರ ಹಾಕೋತಾಳಮ್ಮ, ಈ ತರ ಹಾಕೋತಾರಲ್ಲ ಅಂತಂದು ಇನ್ನಾದ್ರೂ ಫಾಲೋ ಮಾಡ್ತಾಳೆ ಅವಳು ನಿಮ್ ಪೇಜಸ್ ಅದು. ಸುಮ್ನೆ ಇರು.
So sweet, so sweet.
ಮಾತಾಡಮ್ಮ.
ರಕ್ಷಾ, ನಿಮ್ ಫೇವ್ರೆಟ್ ಸಬ್ಜೆಕ್ಟ್ ಯಾವುದು?
Kannada.
I super. ಆಮೇಲೆ ಆಮೇಲೆ ಯಾವ್ದು ಇನ್ಯಾವ್ದು ಇಷ್ಟ?
ಇಂಗ್ಲಿಷ್.
ಹಾ, ಮ್ಯಾಥ್ಸ್ ಎಲ್ಲ ಇಷ್ಟ ಇಲ್ಲ. ಸೈನ್ಸ್ ಸೈನ್ಸ್ ಇರುತ್ತಾ ಇವಾಗ? ನಿನ್ ಮ್ಯಾಥ್ಸ್ ಮ್ಯಾಥ್ಸ್ ಹೇಗಿದೆ?
ಇನ್ನು ಸೈನ್ಸ್ ಇಲ್ಲ ಸಂಗೀತ, ಇನ್ನ ಓದಿದ್ದು.
ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ವಾ?
ಹಾ, ಇನ್ನು ಸೈನ್ಸ್ ಇಲ್ಲ. ಗುಲ್ಬರ್ಗ ಕಡೆ ಬಂದಾಗ ಖಂಡಿತ ಬರ್ಬೇಕು ಸಂಗೀತ, ನಮ್ಗೆ ಉತ್ತರ ಕರ್ನಾಟಕ ಕಡೆ ಬಂದಾಗ ನೀವು.
Sure sure sure. Raksha, ಹ್ಮ್ <laughs> ನೀವು ತುಂಬಾ ಕ್ಯೂಟ್ ಆಗಿದ್ದೀರಾ.
ಅವಳ ಖುಷಿಗೆ ಖುಷಿ ಆಗ್ತಾ? ಹ್ಯಾಪಿನಾ? New year gift for her ಅದು.
ಓಕೆ, ಸರಿ ಆಗಿದ್ರೆ ನಾನು ನೋಡೋಣ ಯಾವಾಗ ಭೇಟಿ ಆಗ್ತೀವಿ ಅಂತ. ಬಟ್ ನನ್ಗೆ ಅನ್ಸತ್ತೆ ನಾವ್ ಭೇಟಿ ಆಗ್ತೀವಿ ಅಂತ. ನೋಡೋಣ.
ಪಕ್ಕ ಸಂಗೀತ, ಈ ಲೈವ್ ಅಲ್ಲಿ ಈ ವರ್ಷ ಖಂಡಿತ ಮೀಟ್ ಆಗೇ ಆಗ್ತೀವಿ ನಾವು.
ಓಕೆನಾ? Yes.
Thank you, I love you.
Love you too. Bye bye. I love you Raksha. Bye bye.
Love you, Sangeetha. Bye.
<laughs> ನಿಮಗೆ ಗೊತ್ತಾ ಇದನ್ನ ಹೇಗೆ ಕ್ಯಾನ್ಸಲ್ ಮಾಡ್ತಾರೆ ಅಂತ?
<laughs> ನನಗೂ ಐಡಿಯಾ ಇಲ್ಲ ನೋಡಿ.
ನನ್ Let's search ಇವಾಗ.
Okay, leave leave. Okay, option ಇದೆ.
ಸಿಕ್ತಾ ನಿಮಗೆ?
Okay.
Okay.
Okay, thank you, love you.
Yes, welcome. Love you too. Bye bye.
Bye.
Bye Raksha. ತುಂಬಾ ಖುಷಿ ಆಯ್ತು ನಂಗೆ, ತುಂಬಾ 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 ಖುಷಿ ಆಯ್ತು. Such cute baby. ನಂಗೆ ಪ್ರತಿ ದಿವಸ ನಾನು ಎಲ್ಲಾದ್ರೂ ಹೋಗ್ತಿದ್ರೆ, ಎಲ್ಲಾದ್ರೂ ಟ್ರಾವೆಲ್ ಮಾಡ್ತಿದ್ರೆ, ನನ್ಗೆ ಮೋಸ್ಟ್ ಆಫ್ the time ನಾನು ಇದು ಫೇಸ್ ಮಾಡ್ತೀನಿ. ಅಂಡ್ ನಂಗೆ ಸೀರಿಯಸ್ಲಿ ತುಂಬಾ ಖುಷಿ ಆಗುತ್ತೆ ನಂಗೆ. This is what I wanted always. Hi Neel, कैसे हो आप? ಓಕೆ, then ಆಯ್ತು ನನ್ನ ಸಮಯ. ಟೇಕ್ ಕೇರ್ ಹಾಗಿದ್ರೆ ಎಲ್ಲರೂ. And it's been a long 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 time. And 2024 ಹೇಗ್ ಹೋಯ್ತು ಅಂತಾನೆ ಗೊತ್ತಾಗಿಲ್ಲ ಆಕ್ಚುಲಿ ನನ್ಗೆ. ಅಂಡ್ ನನ್ನ ಜರ್ನೀಸ್, ನನ್ನ ಟ್ರಾವೆಲಿಂಗ್ ತುಂಬಾ ಚೆನ್ನಾಗಿತ್ತು and I have enjoyed it throughout. 2025 is gonna bring lot of surprises. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. May God bless you all and ನಿಮ್ ಎಲ್ಲಾ ಕನ್ಸುಗಳು ನನ್ಸಾಗ್ಲಿ. <laughs> Okay, bye bye, love you all. So I'll be ending the call. And ಸಿಂಹಿನಿಯಿಂದ crystals purchase ಮಾಡಿ, ನಿಮಗೆ ಕ್ರಿಸ್ಟಲ್ಸ್ ಅಲ್ಲಿ ಇಂಟ್ರೆಸ್ಟ್ ಇದ್ರೆ ಮಾತ್ರ. ಅಂಡ್ ತುಂಬಾ ತುಂಬಾ ಬೆನಿಫಿಟ್ಸ್ ಇದಾವೆ ಕ್ರಿಸ್ಟಲ್ಸ್ ಇಂದ. ಒಂದ್ಸತಿ ಉಪಯೋಗಿಸಿ ಅಥವಾ ಅದ್ರ ಬಗ್ಗೆ ಓದಿ, ನಿಮಗೆ ಖಂಡಿತವಾಗ್ಲೂ ಗೊತ್ತಾಗತ್ತೆ. And love you all. <laughs> So ಹೀಗೆ ಲೈವ್ ನೋಡ್ತಾ ಇರ್ತಿದ್ರ ನೀವೆಲ್ಲ? ಅಂದ್ರೆ ಬಿಗ್ ಬಾಸ್ ಅಲ್ಲಿ ನಾನು ಇದ್ದಾಗ 24x7 ಯಾವಾಗ ಲೈವ್ ಇರ್ತಿತ್ತು.
Wait, questions, questions, questions answer ಮಾಡ್ತೀನಿ. Wait, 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 wait. Sneha, Sneha, hello. Happy birthday, Prakash. My God, ನನಗೆ ನಿಜವಾಗ್ಲೂ ಲೈಕ್ ನನ್ಗೆ ಯಾವ ಮೆಸೇಜ್ನ ಓದ್ಲಿ ಅಂತ ಗೊತ್ತಾಗ್ತಿಲ್ಲ. It's like ಇಷ್ಟು ಬೇಗ ಬೇಗ ಮೆಸೇಜಸ್ ಬರ್ತಾ ಇದಾವೆ, ಕಮೆಂಟ್ಸ್ ಬರ್ತಾ ಇದಾವೆ. Hello, hello Vinutha, hi Suma, hi. I don't know how many messages ನಾನು ಮಿಸ್ ಮಾಡ್ಕೊಂಡೆ ಅಂತ. ಬಟ್ ಎನಿವೇಸ್, ಇವತ್ತಿನ ಫೋಟೋ ಶೂಟು ಸೂಪರ್ ಆಗಿತ್ತು. ಭಾರ್ಗವಿ ಅವ್ರ ಜೊತೆ ನಾನು ಫೋಟೋ ಶೂಟ್ ಮಾಡಿದ್ದೆ, ಕಿರಣ್ ಅವ್ರ ಜೊತೆಗೆ. And it's really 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 good. ನಂಗೆ ತುಂಬಾ ಇಷ್ಟ ಆಯ್ತು ಈ photo shoot and I'm pretty sure ನಿಮಗೆಲ್ಲ ಇಷ್ಟ ಆಗುತ್ತೆ. ಹೇಳ್ತಿದ್ರಲ್ವಾ ಮ್ಯಾಮ್ ಫೋಟೋಸ್ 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 ಅಂತ, so for you. And yes, next time ನಾನು ಯಾವಾಗ ಲೈವ್ ಬರ್ತೀನಿ ಅಂತ ಹೇಳ್ತೀನಿ. ನಿಮ್ಮೆಲ್ಲರಿಗೂ ನೀವು 2024 ಅಲ್ಲಿ ಏನೇನ್ ಪಡೆದಿದ್ದೀರ ಅದಕ್ಕಿಂತ ಜಾಸ್ತಿ ಖುಷಿ ನಿಮಗೆ 2025 ಅಲ್ಲಿ ಸಿಗ್ಲಿ. And may God bless you. ಎಲ್ಲರಿಗೂ ಒಳ್ಳೇದಾಗ್ಲಿ. So hi hi hi, hello hello, okay, bye bye, love you all, take care. And 2025 it is. See you all then. Bye bye.